Hi guys, good morning, welcome back to my channel. ಎಲ್ಲರೂ ಹೇಗಿದ್ದೀರಿ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ನಾನು ಕೂಡ ತುಂಬ ತುಂಬ ಚೆನ್ನಾಗಿದ್ದೀನಿ. ಗೈಸ್, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ಮೊದಲನೇ ಸಲ ವಿಸಿಟ್ ಮಾಡಿದ್ದೀರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆಗಿಲ್ಲ ಅಂದರೂ ಪರವಾಗಿಲ್ಲ, ಇಷ್ಟ ಆದರೂ ಪರವಾಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಗೈಸ್, ಇವತ್ತಿನ ವ್ಲಾಗ್ ಬಂದು ಏನು ಅಂತ ಇವತ್ತು ಮೊದಲೇ ಹೇಳ್ಬಿಡ್ತೀನಿ. ಸೊ ನನ್ನ ಫೋನ್ದು ಸ್ವಲ್ಪ ಪ್ರಾಬ್ಲಮ್ ಇದೆ. ಏನಂತ ಅಂದರೆ, ಇವತ್ತು ನಾನು iPhone ಸೆಂಟ್ರಿಗೆ ಹೋಗಬೇಕು. ಮೊಬೈಲ್ ಎಲ್ಲಿ ತೊಗೊಂಡಿದ್ದೀನೋ ಅಲ್ಲಿ ಇವತ್ತು, ಅಂದರೆ ನಾನು ಎಲ್ಲಿ ಪರ್ಚೇಸ್ ಮಾಡಿದ್ದೀನೋ ಫೋನ್ನ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ನನ್ನ ಫೋನ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಏನು ಪ್ರಾಬ್ಲಮ್ ಅಂದರೆ ಹೇಳ್ತೀನಿ. ಇದು ಮೆಟಲ್ ಇದೆಯಲ್ಲ, ಈ side full back side metal ಮತ್ತು ಕ್ಯಾಮ್ರಾ ಸೈಡು ಇಲ್ಲಿ ಮೆಟಲ್ ಇದೆಯಲ್ಲ, ಅಲ್ಲಿ ಪೂರ್ತಿ ಕರೆಂಟ್ ಪಾಸ್ ಆಗ್ತಾ ಇದೆ. ಅದು ಯಾಕೆ ಏನು ಅಂತ ಗೊತ್ತಿಲ್ಲ. ನಾನು ಫೋನ್ ತೊಗೊಂಡು ಇವಾಗ 23 ಡೇಸ್ ಆಗಿದೆ, ಕರೆಕ್ಟಾಗಿ ಎಕ್ಸಾಕ್ಟಾಗಿ 23 ಡೇಸ್ ಆಗಿದೆ. ಸೊ ಹಾಗಾಗಿ ಫೋನ್ ಅಲ್ಲಿಗೆ ಫಸ್ಟು ನಾನು ಎಲ್ಲಿ ಏನು ತೊಗೊಂಡಿದ್ದೀನೋ ಅಲ್ಲಿ ಫಸ್ಟ್ ವಿಸಿಟ್ ಮಾಡೋಣ, ಆಮೇಲೆ ಅವ್ರು ಏನು ಹೇಳ್ತಾರೆ ನೋಡೋಣ ಅಂದ್ಬಿಟ್ಟು 1 ಮಂತ್ ವಾರಂಟಿ, 3 ಮಂತ್ಸ್ ಏನೋ ವಾರಂಟಿ ಇರುತ್ತಂತೆ, ಅದನ್ನು ಚೆಕ್ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ಯಾಕಂದರೆ ನಂದು ಚಾರ್ಜರ್ ಪ್ರಾಬ್ಲಮ್ಮು ಇಲ್ಲ, ಸೊ ಮನೇದು ಏನು ಪ್ರಾಬ್ಲಮ್ ಇಲ್ಲ. ಸೊ ಚಾರ್ಜರ್ ಹಾಕಿದ ತಕ್ಷಣ ಫುಲ್ ಇಲ್ಲೆಲ್ಲ ಕರೆಂಟ್ ಪಾಸ್ ಆಗ್ತಾಯಿದೆ. ಇಲ್ಲಿ ಇದೆ, ಹಾಂ, ಈ ಬ್ಯಾಕ್ ಸೈಡ್ ಇದೆಲ್ಲ, ಇದು ಮೇಲೆ ಔಟ್ ಲೇಯರು ಮತ್ತು ಕ್ಯಾಮ್ರಾ, ಇಲ್ಲೆಲ್ಲ ಫುಲ್ ಕರೆಂಟ್ ಪಾಸ್ ಆಗ್ತಾ ಇದೆ. ನನಗೆ ಅಕ್ಕ ಮನೆ ಎಸ್ಟರ್ಡೇ ನಾನು ಅಕ್ಕ ಮನೆಗೆ ಹೋಗಿದ್ನಲ್ಲ, ಅಲ್ಲಿ ಚಾರ್ಜರ್ ಹಾಕ್ಬಿಟ್ಟು ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕಿತ್ತು. ಅವಾಗ ಫೋನ್ ಇಟ್ಕೊಂಡೆ. ಫೋನ್ ಇಟ್ಕೊಂಡಾಗ ಇಲ್ಲಿ ನಮ್ಮದು ಕ್ಯಾಮ್ರಾ ರೋಲ್, ಅಂದರೆ ಕ್ಯಾಮ್ರಾನ ಇದು ಹೊಸ ಸೆಟ್ಟಿಂಗ್ಸ್ ಅನ್ಸುತ್ತೆ ಇದು, ನನಗೆ ಗೊತ್ತಿಲ್ಲ. ಸೊ ಇದು ಕ್ಯಾಮ್ರಾನ ಈ ಥರ ಹಿಂಗೆ ಮೂಮೆಂಟ್ ಮಾಡ್ಬೋದು. ಅಲ್ಲಿ ಅವಾಗ ಏನಾಯಿತು, ಇದು ಓಪನ್ ಇದೆ, ನಂದು ಬ್ಯಾಕ್ ಪೌಚ್ ಇದೆಲ್ಲ, ಇದು ಬ್ಯಾಕ್ ಪೌಚ್ ಹತ್ರ ಇದು ಓಪನ್ ಇದೆ. ಅಲ್ಲಿಗೆ ನಂದು ಫಿಂಗರ್ ಟಚ್ ಆಯಿತು, ಈ ಸೈಡ್ ಫಿಂಗರ್ ಟಚ್ ಆಯಿತು. ಈ ಫಿಂಗರ್ ಟಚ್ ಆದಾಗ ನನಗೆ ಇಟ್ಟು ಅಂದರೆ ಈ ಬೆರಳಿದೆಲ್ಲ ಎರಡು ಬೆರಳು, ಸಾರಿ ಇದು ಸೊ ನನಗೆ ಇವೆರಡು ಫಿಂಗರು ಟಚ್ ಆಯಿತು. ಅವಾಗ ನನಗೆ ಫುಲ್ ಗ್ರೌಂಡ್ ಆದಂಗೆ ಒಂಥರ ಕರೆಂಟ್ ಶಾಕ್ ಹೊಡೆದಂಗೆ ಆಗೋಯ್ತು. ನಾನೇನು ಇದು ಒಂಥರ ಅನಿಸ್ತಾ ಇದೆಯಲ್ಲ ಅಂತ ನಾನು ಒಂದ್ಸಲ ನೋಡಿದೆ, ಫಸ್ಟ್ ಒಂದ್ಸಲ ನೋಡಿದೆ, ಆಮೇಲೆ ಇನ್ನೊಂದ್ಸಲ ನೋಡಿ ಚೆಕ್ ಮಾಡಿದಾಗಲೂ ಹಾಗೆ ಕರೆಂಟ್ ಶಾಕ್ ಹೊಡೀತು. ಅವಾಗ ನಾನು ಫೋನ್ ಟಚ್ಚೇ ಮಾಡಿಲ್ಲ, ಚಾರ್ಜರ್ ಕೂಡ ಹಾಕಲಿಲ್ಲ, ಇಮಿಡಿಯೇಟ್ಲಿ ಓಪನ್ ಮಾಡಿಬಿಟ್ಟೆ. ನಾನು ಭಯ ಆಗೋಯ್ತು, ಇದೇನು ಫೋನಲ್ಲಿ ಕರೆಂಟ್ ಶಾಕ್ ಹೊಡಿತದೆ ಅಂತ. ಆವಾಗ ನಮ್ಮ ಅಕ್ಕ ಹಸ್ಬೆಂಡ್ ಮನೇಲೇ ಇದ್ದರು. ನಮ್ಮ ಭಾವಾಗೆ ಹೇಳ್ಬಿಟ್ಟು ಅವ್ರಿಗೆ ಅವರೇ ಚೆಕ್ ಮಾಡಿದ್ರು. ಟೆಸ್ಟರ್ ಬರುತ್ತೆ, ಕರೆಂಟ್ ಪಾಸ್ ಆಗ್ತಿದೆ ಏನು ಅನ್ನೋದು ಕರೆಂಟ್ ಚೆಕ್ ಮಾಡೋದು ಉಂಟು, ಟೆಸ್ಟರ್ ಬರುತ್ತೆ. ಆ ಟೆಸ್ಟರಲ್ಲಿ ಅವರು ಚೆಕ್ ಮಾಡಿದ್ರು. ಫಸ್ಟು ಇಲ್ಲಿ ಚೆಕ್ ಮಾಡಿದ್ರು, ಆ ನಂತರ ಅಲ್ಲಿ ಕರೆಂಟ್ ಪಾಸ್ ಆಯಿತು. ಆವಾಗ ಕರೆಂಟ್ ಪಾಸ್ ಆದಾಗ ನನಗೆ ಯಾಕೋ ಡೌಟ್ ಬಂತು, ಏನೋ ಪ್ರಾಬ್ಲಮ್ ಇದೆ ಅಂತ. ಆವಾಗ ಫುಲ್ ಬ್ಯಾಕ್ ಪೌಚ್ ಎಲ್ಲ ತೆಗೆದ್ಬಿಟ್ಟು ಫುಲ್ಲು ಲೇಯರ್ಗೂ ಇಲ್ಲೆಲ್ಲ ಎಲ್ಲೆಲ್ಲಿ ಇದು ಮೆಟಲ್ ಇದೆಯೋ ಆ ಮೆಟಲ್ ಫುಲ್ಲು ಗ್ರೌಂಡ್ ಆಗ್ತಿದೆ, ಕರೆಂಟ್ ಪಾಸ್ ಆಗ್ತಿದೆ. ಮತ್ತು ಈ ಸೈಡ್ ಕ್ಯಾಮ್ರಾ ಹತ್ರ ಮತ್ತು ಟಾರ್ಚ್ ಹತ್ರ ಎಲ್ಲ ಫುಲ್ಲು ಕರೆಂಟ್ ಪಾಸ್ ಆಗ್ತಿತ್ತು.
ಹಾಗಾಗಿ ನನ್ಗೆ ಭಯ ಆಗ್ತಾಯಿದೆ. ನೆನ್ನೆನೇ ಹೋಗೋಣ ಅಂದ್ಕೊಂಡ್ವಿ, ಸಂಡೇ ಅವ್ರ ಶಾಪು ಕ್ಲೋಸ್ ಇದೆ, ಬರಬೇಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇವತ್ತು ಮಂಡೇ ಇರೋ ಮಕ್ಕಳೇ, ಮಂಡೇ ಇರೋದ್ರಿಂದ ಇವತ್ತೇ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇವತ್ತು ಅವ್ರ ಶಾಪ್ಗೆ ಹೋಗಬೇಕು. ಏನು ಪ್ರಾಬ್ಲಮ್ ಏನು ಅಂತ ಗೊತ್ತಿಲ್ಲ. ಫಸ್ಟ್ ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿಸ್ಬಿಟ್ಟು ಆಮೇಲೆ ಬೇಕಾದರೆ ನೋಡೋಣ. ಐಫೋನ್ ಸೆಂಟರ್ಗೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ನೋಡಬೇಕು ಫಸ್ಟ್ ಇವ್ರು ಏನು ಹೇಳ್ತಾರೋ ಗೊತ್ತಿಲ್ಲ, ಇಲ್ಲ ಫೋನ್ ಎಕ್ಸ್ಚೇಂಜ್ ಮಾಡ್ತಾರೋ, ಅವರು ಏನು ಹೇಳ್ತಾರೆ ಅಂತ ಇನ್ನೂ ಗೊತ್ತಿಲ್ಲ. ನೋಡಬೇಕು. ನನಗೆ ಇದೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಏನಪ್ಪ ಅಂತ. ಯಾಕಂದರೆ ಸಡನ್ನಾಗಿ ಈ ಥರ ಯಾರು ಅಂದರೆ ನಮ್ಮ ಅಕ್ಕ ಮಗಂದು ಫೋನ್ ಇದೆ, ಅವ್ರದ್ದು iphone ಇದೆಲ್ಲ, ಅವ್ರದ್ದು ಫಸ್ಟು ಚೆಕ್ ಮಾಡಿ ಅಂತ ಅಂದೆ. ಬಟ್ ಅವ್ರದ್ದೇನು ಆ ಥರ ಪ್ರಾಬ್ಲಮ್ ಇಲ್ಲ ಅಂತ ಅಂದರು. ಸೊ ನಂದು ಪ್ರಾಬ್ಲಮ್ ಆಗಿದೆ ಅಂತೆ. ಸೊ ಅದಕ್ಕೋಸ್ಕರ ನಾವು ಫಸ್ಟು iphone ಸೆಂಟರ್ದು ಎಂಥ ಕಸ್ಟಮರ್ ಕೇರ್ ಇದೆಯಲ್ಲ, ಆ ಕಸ್ಟಮರ್ ಕೇರಿಗೆ ಫೋನ್ ಮಾಡಿಬಿಟ್ಟು ಕೇಳಿದ್ದಕ್ಕೆ ಅವ್ರದ್ದು ಫೋನ್ ಒಳಗಡೆ ಏನಾದ್ರು ಪ್ರಾಬ್ಲಮ್ ಇದೆ ಆ ಥರ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಫಸ್ಟು ಒಂದು ಸಲ ನೋಡೋಣ, ವಿಸಿಟ್ ಮಾಡಿಬಿಟ್ಟು ಆಮೇಲೆ ಅವ್ರ ಕಡೆಯಿಂದ ಏನು ಸಜೆಷನ್ ಸಿಗುತ್ತೆ ನೋಡೋಣ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹಾಗೆ ಅಕ್ಕ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ನಮ್ಮ ಫೋನ್ ಚಾರ್ಜರ್ ಏನಾದ್ರು ಪ್ರಾಬ್ಲಮ್ ಇದೆಯಾ ಇಲ್ಲ ನೋಡೋಣ, ಇಲ್ಲ ಅಂದರೆ ಅವ್ರ ಫೋನ್ ಫಸ್ಟ್ ಅವ್ರದ್ದು iphone charger ಇದೆಯಲ್ಲ ಅವ್ರದ್ದು ಚೆಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇವಾಗ ಏನೇನಾಗುತ್ತೆ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಫಸ್ಟ್ ಯಾರೆಲ್ಲ ಈ ವ್ಲಾಗ್ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ಬನ್ನಿ. ಅದು ಗೇಟ್ ತೆಗಿಯ.
ಅಪ್ಪ ಬಾಯ್. ಯವ್ವ.
ಗೈಸ್, ನಮ್ಮ ಅಕ್ಕ ಮನೆ ಹತ್ರ ಬಂದ್ವಿ ಇವಾಗ. ನಡಿ ನಡಿ. ನಮ್ಮ ಅಕ್ಕ ಅವರು ಸೆಕೆಂಡ್ನೇ ಫ್ಲೋರಲ್ಲಿದ್ದಾರೆ. ಸೆಕೆಂಡ್ನೇ ಫ್ಲೋರ್ಗೆ ಹೋಗ್ಬೇಕೀಗ. ಎಲ್ಲಿ ನೋಡಿ ಇವಳ. ಓಕೆ ಓಕೆ, ಹತ್ತು ಹತ್ತು ಹತ್ತು. ನಮ್ಮ ದೃಷ್ಟಿ ನಮ್ಮ ಅಕ್ಕನ ಎದುರಿಸೋದಕ್ಕೋಸ್ಕರ ನೋಡಿ ಇಲ್ಲೇ ಇದ್ದಾರೆ. ಅಯ್ಯೋ, ಯಾರು ಇವರಾ? ಹಾಯ್ ಹಾಯ್, ಹೇಗಿದ್ದೀರಿ?
ಸೂಪರ್.
ಸೂಪರ್.
ಬಿಸಿಯಾ?
Busy.
ನನ್ನ ಮಗಳು ಮ್ಯಾಲಿದ್ದಾಳೆ, ನೀನ್ ಏನಾರು ಮಾಡಿದ್ರೆ
Hello, Hi hi.
hi hi.
ಏನು ಮಾಡ್ತಾ ಇದ್ದೀರಾ?
ಅವಳೆಲ್ಲ ಛೀ ಗಬ್ಬು.
ಕಾವ್ಯ ದೃಷ್ಟಿ ಇವಳು ಬಿಟ್ಕೊಂಡಿರೋದೆಲ್ಲ ತೆಗಿತಾಳೆ ಇವಳು.
ಏನಾಯ್ತು? ಹಾಯ್ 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 ಹೇಳಮ್ಮ.
ಬಾ ಮೂರ್ ಜನ ಆಟ ಆಡೋಣ. ಈ ಪಾಟಿ ಮಾಡಿದೆ ಹುಷಾರಪ್ಪ.
ಏನೋ ಬೇಜಾನ್ ಆಗ್ತಾ ಇದ್ದಾರೆ ಗೈಸ್, ಕೇಳೋಣ ಬನ್ನಿ ಏನು ಅಂತ.
ಪಾಟಿ.
ಗೈಸ್, ನಿಮಗೆ ಹೊಸ ಒಬ್ರನ್ನ ಗೆಸ್ಟ್ನ ತೋರಿಸ್ತೀವಿ ಬನ್ನಿ.
ನಡಿ ನಡಿ.
ನದಿ ಸೈಡ್ ಬಂದದಿ ವಿಡಿಯೋ ವ್ಲಾಗ್ ಮಾಡ್ತಾರೆ.
ಎಷ್ಟು ಗೆಸ್ಟ್ನ ತೋರ್ಸೋಣ. ನಮ್ಮ ಅಕ್ಕನ ಮಕ್ಕಳು ಮೂರು ಜನ. ಮೂರು ಎಷ್ಟಿದಾವಮ್ಮ?
ಒಂದ್ ತ್ರೀ ಇದೆ, ತ್ರೀ.
3 ಇದೆಯಾ?
ಒಂದು ಬಾಯ್, ಟೂ ಗರ್ಲ್ಸ್.
ಒಂದು ಬಾಯ್ 2 ಗರ್ಲ್ಸ್ ಅಂತೆ. ಬನ್ನಿ.
ಪಿಂಕ್.
ಟನ್ ಟಡನ್. ನೋಡಿ ಏನು ಚೆನ್ನಾಗಿ ಮಲಗಿದೆ ಗೈಸ್ ಇದು ಕ್ಯಾಟ್.
ಇನ್ನೊಂದು ರೂಮಲ್ಲಿ ಇದೆ.
ಚು ಚು ಚು, ಇದು ನೋಡಿ.
ಇನ್ನೂ ಒಂದು ರೂಮಲ್ಲಿ ಇದೆ. ಆಮೇಲೆ ಅಲ್ಲಿ ಪಾಟಿ ವರ್ಕು ಐತಿ ರಾಖಿ.
ಹಲೋ ಹಲೋ ಬೇಬಿ, ಮಲ್ಕೊಂಡಿದೆ ಗೈಸ್. ಚಳಿ ಅಲ್ವಾ, ಬೆಚ್ಚಗೆ ಮಲಗಿದೆ. ಡಿಸ್ಟರ್ಬ್ ಮಾಡೋದು ಬೇಡ, ಎದ್ದಾದ್ಮೇಲೆ ತೋರಿಸ್ತೀನಿ ಬನ್ನಿ ಗೈಸ್ ಇದನ್ನ. ನೋಡಿ ಗೈಸ್,
ಮುಟ್ಟಬೇಡ ಮುಟ್ಟಬೇಡ. ಇದೇನಿದು? ನಾನು ಹಾಲು ಕುಡಿತೀನಿ.
ಪಾಚಿ ಮಲ್ಲಿ ಬನ್ನಿ, ಪಾಚಿ ಮಲ್ಲಿ, ಪಾಚಿ ಪಾಚಿ ಮಲ್ಲಿ.
ಬಾ ತೋರಿಸ್ತೀನಿ, ಒಳಗೊಂದಿದೆ. ಅದನ್ನ
ಹಾಯ್, ಹೇಗಿದ್ಯಾ?
I am fine.
School ಯಾವಾಗಿಂದ ಸ್ಟಾರ್ಟ್ ಆಗೋದು?
June 2nd.
June 2.
ರಾಕಿಯಲ್ಲಿ ರಾಕಿ ಆಚೆ. ರಾಕಿ ತೋರಿಸ್ತೀನಿ ಬಾ.
ರಾಕಿ ಇಲ್ಲ, ಅಯ್ಯೋ ಫೀಡಿಂಗ್ ಮಾಡ್ತಾ ಇದೆ ಗೈಸ್ ಇದು. So cute. ಇಲ್ಲಿ ನೋಡಿ ಇದು ಹೆಂಗಿದೆ. ನಾನು ಬಂದಾಗ ತುಂಬ ಚಿಕ್ಕದಿತ್ತು. ಎಷ್ಟು
ನನ್ನ ರಂಗೋಲಿ ಅಳ್ಸಾಕ್ಬಿಟ್ಟವೆ ಬೆಕ್ಕು.
ಒಳ್ಳೆ ಸೋಫಾ ಕೊಟ್ಟಿದ್ದಾಳೆ. ಸೋಫಾ ಮೇಲೆ ಎಷ್ಟು ಚೆನ್ನಾಗಿ ಮಲಗಿದೆ ಇದು ನೋಡಿ.
ಇನ್ನೇನು?
ಫೀಡಿಂಗ್ ಮಾಡಿಸ್ತಾ ಇದೆ. ಕ್ಯೂಟ್ ಇದೆ ಅಲ್ವಾ? ಸಿಕ್ಕಾಪಟ್ಟೆ ಕ್ಯೂಟ್ ಇದೆ. ನಮ್ಮ ಅಕ್ಕ ಕರೀತಾ ಇದ್ಲು, ಇದು ಬೇಬಿ ಅಂದರೆ ಹುಟ್ಟಿದಾಗ ಬಾಬಾ ಅಂತ. ಬರಲೇ ಇಲ್ಲ ನಾನು. ಇವಾಗ ಬಂದಿದ್ದೀನಿ, ಎಷ್ಟು ದೊಡ್ಡದಾಗಿದೆ ಗೊತ್ತಾ ಇದು. ಹಾಂ, ಬಾಣ್ತನ ಮಾಡ್ತವ್ರೆ ನಮ್ಮ ಅಕ್ಕ ರಾಣಿಯವರು.
ಹ್ಞೂ, ಬಾಣ್ತನ ಮಾಡ್ತಾ ಇದೀನಿ. ಎತ್ಕೊಂಡೋಗೆ ನೀನು ಒಂದು ಸಾಕು, ನೀನು ಮಾಡುವಂತೆ.
ಬೇಡ ಬೇಡ ಬೇಡ, ನಾನು ತಗೊಂಡೋದ್ರೆ ಮನೆ ಓನರ್ನ ಓಡಿಸ್ಬಿಡ್ತಾರೆ ನನ್ನ.
ಗೀತಾ.
ಯಾರು ಗೀತಾ?
ಇದೆ.
ಇದ ಹೆಸರು ಗೀತಾನಾ?
ಹ್ಞೂ, ಒಂದ್ ಹೆಸರು ಸೀತಾ, ಗೀತಾ, ರಾಕಿ.
ಓ, ಒಳ್ಳೆ ಹೆಸರಿಟ್ಟವ್ರೆ ಗೈಸ್ ಇದು. ಇದ ಹೆಸರು ಗೀತಾ ಅಂತೆ. ಗೀತಾ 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 ಅನ್ನೋರು ಯಾರಾದ್ರು ಇದ್ರೆ ಕಮೆಂಟ್ ಮಾಡಿ. ಗೀತಾ ಅನ್ನೋರು. ಇಲ್ಲ ನೋಡಿ ಇದು, ಅಯ್ಯೋ ಅಯ್ಯೋ, ಚೆನ್ನ ನಿದ್ದೆ ಮಾಡ್ಕೊಂಡು ನಿದ್ದೆ ಮಾಡ್ಕೊಂಡೆ ಕುಡಿತಾ ಇದೆ ಇದು.
ಓಲೆ ಲೂಸ್ ಆಗೈತೆ ನೋಡು.
ಮಿಯಾವ್. ಕ್ಯೂಟ್ ಅಲ್ವಾ?
ಇಲ್ಲಿ ಮಾಡು, ಹಿಂಗ್ ಮಾಡು, ಹಿಂಗ್ ಮಾಡು.
ದೃಷ್ಟಿ ದೃಷ್ಟಿ ಎತ್ಕೋಗೋಣ ನಮ್ಮ ಮನೆಗೆ ಅದನ್ನ. ಹಾ, ಎತ್ಕೋಗೋಣ ನೋಡ.
ನೀನು ಎಲ್ಲಿ ಬಂದು ಮಲಗಿಸ್ಕೊಂಡು ಹಾಲು ಕುಡಿಸ್ತಾ ಇರೋದು? ಆ ಸೋಫಾ ಅನ್ನಂಗಿಲ್ಲ, ಮಂಚ ಅನ್ನಂಗಿಲ್ಲ, ಹತ್ತು ಬಿಡ್ತೀಯಲ್ಲ ಹಂಗೇನೆ ಬಾಯಿ ಬಿಟ್ಕೊಂಡು ಬಾಯಿ ಬಿಟ್ಕೊಂಡು. ಪೊಂಗಲ್ಲು.
ಪೊಂಗಲ ಗೈಸ್, ಇವಾಗ ನಮ್ಮ ಅಕ್ಕನ ಮಗಂದು ಚಾರ್ಜರ್ ಇದೆ, ಅದನ್ನು ಚೆಕ್ ಮಾಡಿ.
ಏ ಫಸ್ಟು ಕೈ ಹಿಡ್ದಿಟ್ಕೊಂಡು ಮಾಡ್ಬಿಟ್ಟೆ.
ಇಲ್ಲ ಹಾಕಲ್ಲ, ಹಾಕ್ಬಿಟ್ಟು ಫೋನ್ ಪ್ರಾಬ್ಲಮ್ ಇದೆಯಾ ಏನ್ತ್ರದ್ದು ಚೆಕ್ ಮಾಡೋಣ ಇವಾಗ. ಬನ್ನಿ ಎಕ್ಸ್ಪೆರಿಮೆಂಟ್ ಮಾಡೋದ.
ಬಂದ್ರೆ
ಇವ್ರದಿಲ್ಲ ಗೈಸ್, ನನ್ನ ಫೋನೇ ಪ್ರಾಬ್ಲಮ್ ಇದೆ, ಸಮಥಿಂಗ್ is wrong. ಹೊಸ ಫೋನ್ ಈಗ ತೊಗೊಂಡಿದ್ದು, ನೋಡೋಣ ವಾರಂಟಿ ಇದೆ. ಗೈಸ್, ಇನ್ನೊಂದು ಬೇಬಿ ಬಂದಿದೆ ನೋಡಿ, ಸೇಮ್ ಇದೇ ಕಲರ್, ಮ್ಯಾಚಿಂಗು ಮ್ಯಾಚಿಂಗು ಇದ್ರದ್ದು. ಇವೆರಡು ಮಾತ್ರ ಬೇರೆ.
They are girls.
ಇದಕ್ಕೇನು ಇದು ಇದು ಇದ್ರ ನೇಮ್ ಏನು?
Pussy, pussy, pussy.
ಪುಷಿ.
Sita, Geetha, Rakhi.
ಅಮ್ಮ ಪುಷಿ, ಈ ಸೈಡ್ ಬರಲ್ಲೋ ಏನ್ರ ನಿಮ್ದು?
Pussy. ದೃಷ್ಟಿ ಬನ್ನಿ ಹಾಯೋಣ.
ಪುಷಿ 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 ಮಾತಾಡಿ.
ಅಂತೆ ಅನ್ನೋದು. ಪುಸಿ ಚಿನಿ ಮಾತಾಡಲ್ವಾ? ನಿದ್ದೆ ಬಂದಿದ್ಯಾ ನಿಂಗೆ? ಪಾಪ ರಾತ್ರಿ ಎಲ್ಲ ಬೇಟೆ ಆಡಕ್ ಹೋಗಿದ್ದೆ ನೋಡು ನಿನ್ ಮಕ್ಳಿಗೆ ತಂದಾಕಕ್ಕೆ, ಅದಕ್ಕೆ. ಪಾನಿನೋ ಎತ್ತು
ಗೈಸ್, ನಮ್ಮ ಅಕ್ಕ ಖಾರ ಪೊಂಗಲ್ ಮಾಡಿ ತಂದ್ಕೊಟ್ಟಿದ್ದಾಳೆ ನೋಡಿ ಗೈಸ್. ಖಾರ ಪೊಂಗಲು, ಸ್ವೀಟ್ ಪೊಂಗಲ್. Thank you. ಏನ್ ತುಪ್ಪ ಹಾಕ್ಬಿಟ್ಟಿದ್ಯಾ?
ತಿನ್ನಲ್ವಾ?
ಹ್ಞೂ, ನಾನು
ನಿಂಗೆ ದಪ್ಪ ಆಗಲ್ಲ,
ತುಪ್ಪ ಲೈಕ್ ಇಲ್ಲ. ಅಯ್ಯೋ, ಈಗಿರೋದಪ್ಪ ಸಾಲ್ದಾ ಬನ್ನಿ.
ದಪ್ಪ ಆಗಲ್ವೇ?
ಹಾ,
ಮೂಳೆಗೆ ಸ್ಟ್ರೆಂತ್ ಬರುತ್ತೆ.
ಟೇಸ್ಟ್ ಟೇಸ್ಟ್ ಹೇಳುವ ಬನ್ನಿ ಟೇಸ್ಟ್. ನಾನು ಖಾರ ಪೊಂಗಲ್ ಫಸ್ಟ್ ಸ್ವೀಟ್ ಪೊಂಗಲ್ ತಿಂತೀನಿ.
ಏನ್ ಮಾಡ್ತು?
ಚೆನ್ನಾಗಿದೆ ಚೆನ್ನಾಗಿದೆ. ಇದೇ ಗಿಡ. ಏಯ್, ಸೊಪ್ಪು ಎಷ್ಟೊಂದು ಐತಲ್ಲ ಶಾಂತ, ಯೂಸ್ ನಾನು ಕಿತ್ಕೋಗ್ತೀನಿ ಇದನ್ನ ಗೈಸ್. ಇದು ತುಂಬಾ ಒಳ್ಳೇದು. ಏನ್ ಒಳ್ಳೇದು ಶಾಂತ ಇದು?
ತುಂಬಾ ಕೋಲ್ಡ್ ಇದು,
ಕೋಲ್ಡ್ ಅದೇ ಏನ್ ಒಳ್ಳೇದು ಇದು?
ಹೀಟು ಒಳ್ಳೇದು, ಮತ್ತೆ ಹೊಟ್ಟೆ ಒಳಗಡೆ ಹುಣ್ಣು ಏನಾದ್ರು ಆಗಿದ್ರೆ ಅದಕ್ಕೆ ಒಳ್ಳೇದು.
ಈಟ್ಗ ನೋಡಿ ಇಷ್ಟೊಂದು ಬಂದಿದೆ. ಇದೊಂದು ಕಡ್ಡಿ ಹಾಕಿದ್ರೆ ಸಾಕು, ಬೇಗ ಬರ್ರಂತ ಬರುತ್ತೆ.
ಹೋಗ ಹಾಕಲ್ಲ, ಕಿತ್ಕೊಳ್ಳ.
ಕಿತ್ಕೊಡು. ಮನೆಗೆ ಎತ್ಕೋಗಿ ಇವತ್ತು ಇದೇ ಸಾಂಬಾರ್ ಮಾಡ್ತೀನಿ ಗೈಸ್.
ಹೆಸರುಬೇಳೆ ಹಾಕಿ.
ಏನಾಕ್ಬೇಕು? ಹೆಸರು ಬೇಳೆ. ಹೆಸರು ಬೇಳೆ. ಇಲ್ಲಿ ಅದು ಬಚ್ಚಲೆ ಸೊಪ್ಪು, ಆ ಕಡೆ ಶಾಮಂತಿಗೆ ಗಿಡ, ಈ ಕಡೆ ಬಚ್ಚಲೆ ಸೊಪ್ಪು, ಮತ್ತೆ ಇದು ಟೊಮೆಟೊ. ಎರಡೆರಡು ಟೊಮೆಟೊ ಬಿಟ್ಟಿದೆ ಗೈಸ್ ನೋಡಿ.
ಎಷ್ಟೊಂದ್ ಬಿಟ್ಟಿತ್ ಕಣೆ, ಕೆಜಿ ಗಟ್ಲೆ ಬಿಟ್ಟಿತ್ತು.
ಹೌದಾ? ಕೆಜಿ ಗಟ್ಲೆ ಎರಡು ಟೊಮೆಟೊ. ಹಾ, ಎರಡಲ್ಲ ಗೈಸ್, ಸುಮಾರಾಗಿ ಬಿಟ್ಟಿದೆ. ಇಲ್ಲಿ ಇಲ್ಲಿ ಇಲ್ಲಿ, ಅಲ್ಲಿ ನೋಡಿ, ಅಲ್ಲಿ ಆಪಲ್ ಟೊಮೆಟೊ. ಇದು ಬದನೆಕಾಯಿ ತರ ಕಾಣಿಸ್ತಾ ಇದೆ. ಕರ್ಬೇವು ಗಿಡ ಹಾಕಿದ್ದಾರೆ. ಮತ್ತೆ ಇದು ಯಾರಿಗಾದ್ರೂ ಗೊತ್ತಿದೆ ಈ ಸೊಪ್ಪು ಏನು ಅಂತ? ಏನ್ ಸೊಪ್ಪು ಇದು ಶಾಂತ? ಏನ್ ಇದು? ಪನ್ನೀರ್ ಸೊಪ್ಪು. ಪನ್ನೀರ್ ಸೊಪ್ಪು ಗೈಸ್ ಇದು. ಇದು ಹೂ ಕಟ್ಟಕ್ಕೆ ಮಲ್ಲಿಗೆ ಹೂ, ಮುಲ್ಗೆ ಹೂ ಜೊತೆ ಕಟ್ತಾರೆ, ಮತ್ತೆ ದಿಂಡ ಹಾಕೋದಕ್ಕೆ ಅದಕ್ಕೆಲ್ಲ ಯೂಸ್ ಮಾಡ್ತಾರೆ. ಮತ್ತೆ ಇದು ಶಾಂತ ಇದೇಂತ್ರದು
ಮತ್ತೆ ಹೆಂಗೆ?
ಶಾಂತು? ಇದೇಂತ್ರದು?
ಅದು ಶೋಗ್ ಹೂವ ಬರುತ್ತಲ್ಲ,
ಫ್ಲವರು. ಓ ಸರಿ ಸರಿ, ಶೋ ಉದ್ದು.
ಬೊಕ್ಕೆಗೆ ಹಾಕ್ತಾರಲ್ಲ, ಬೊಕ್ಕೆಗೆ.
ಗೈಸ್, ಇದು ಒಂದಲ್ಗ, ಒಂದಲ್ಗನ ಒಂದೆಲೆನಾ?
ಒಂದಾದ್ರು ಅನ್ಸುತ್ತೆ ಅದು.
ಒಂದಲ್ಗ, ಒಂದಲ್ಗ. ಇದು ಎಳೆದು ತಿನ್ನಕ್ ಚೆನ್ನಾಗಿರುತ್ತೆ. ಇದು ಬಲ್ತು ಬಿಟ್ಟಿದೆ.
ಹಿಂಗೆ
ಪನ್ನೀರು ಇನ್ನೇನಿಲ್ಲ ಗೈಸ್, ಇವ್ರದ್ದು ಅಷ್ಟೇ ಹಾಕಿರೋದು.
ಸೈಡ್ ಪಾಸ್ ಎಲ್ಲ ಆಟ ಆಡ್ತದೆ, ಅಲ್ಲಿ ಹೋಗಿ ಆಟ ಆಡ್ಬೇಕು.
ಮತ್ತೆ ಅಲ್ಲೂ ತುಳಸಿ ಗಿಡ, ಪನ್ನೀರು, ಅದು ಇದು ಶೋ ಗಿಡ ಇಟ್ಕೊಂಡಿದ್ದಾರೆ. ಎರಡು ಕಾಯಿ ಇಟ್ಕೊಂಡಿದ್ದಾರೆ, ಎರಡು ಸಿಲಿಂಡರ್ ಇಟ್ಕೊಂಡಿದ್ದಾರೆ.
ಅಮ್ಮ ಸೈಡು.
<laughs> ಇಲ್ಲಿ ಸೊಪ್ಪು ಕೀಳ್ತಾ ಇದ್ದಾರೆ. ನೀನ್ ತಿನ್ಬೇಕು ಶಾಂತ, ನೀನ್ ವೀಕ್ ಇದೆಯಾ?
ನಾನು ಹಾಕ್ತಾ ಇರ್ತೀನಿ ಅವಾಗ ಅವಾಗ.
ತಿನ್ಬೇಕು ನೀನು ಚೆನ್ನಾಗಿ. ಸಿಕ್ಕಾಪಟ್ಟೆ ದೊಡ್ಡ ಎಲೆ, ದೊಡ್ಡ ಎಲೆ ಇದ್ದಂಗಿದೆ ಇದು. ಎಕ್ಕದೆಲೆ ಇದೆ ಇದು. ಎಕ್ಕದೆಲೆನಾಗ ಅದೇನೋ ಏನಂತಾರೆ ಅದೇನ ತೊಕ್ಕೆಲೆನ ಅದೇನೋ ಊಟಕ್ಕೆ ಪ್ರಸಾದಕ್ಕೆ ಯೂಸ್ ಮಾಡ್ತಾರಲ್ಲ.
ಹಿಂಗೆ ಎಸಿ ಬೊಕ್ಕ
ಗೈಸ್, ಇವರೆಲ್ಲ ಬ್ಯಾಟ್ ಬಾಲ್ ಆಡ್ತಾ ಇದಾರೆ ಈ ಟೆರೆಸ್ ಮೇಲೆ.
ನಾನೊಂದ್ ಮ್ಯಾಚ್ ಆಡ್ತೀನಿ. ದೃಷ್ಟಿ, ನಾನೊಂದ್ ಮ್ಯಾಚ್. ನಾನು ನಿನಗೇನು ಕೊಡ ಬಿಡಿ ಅದನ್ನ ಚಿಕನ್ ತಿನ್
ಅದ್ರ ಅಮ್ಮ ನೋಡಿ ಗೈಸ್, ಯಾರ ಏನಾದ್ರು ಮಾಡ್ಬಿಡ್ತಾರೆ ಅಂತ ಎಲ್ಲ ಕಾಯ್ತಾ ಇದೆ, ಎಲ್ರನ್ನು ವಾಚ್ ಮಾಡ್ತಾ ಇದೆ.
ತಿಂದಾಕ್ಬಿಡ್ತರು.
ಆಯ್ತಾ? ಓಯ್,
ಎಸ್.
ಎಸ್ <laughs> ಎಸ್ ಎಸ್.
ಎಸ್. ಅದು ಫಿಶ್ ಕ್ಲೀನ್ ಮಾಡಿಲ್ಲ.
ಫಿಶ್, ಅದ್ರ ಫಿಶೇ ಇಲ್ಲ ಅನ್ಸುತ್ತೆ. ಹ್ಞೂ ಸಾಕು, ಹಾ ಸಾಕು ಸಾಕು, ಮಸ್ತ್
ಇದೆ, ಎರಡಿದೆ. ಅದು ಕ್ಲೀನ್ ಮಾಡಿಲ್ಲ.
ಕೊಡಿ ಗೈಸ್. ಇವತ್ತಿನ ಅಡಿಗೆ ಬಚ್ಚಲೆ ಸೊಪ್ಪು ಸಾಂಬಾರ್.
ಹಾಕೋ ದೃಷ್ಟಿ.
ಬ್ಲಡ್ ಎಲ್ಲ ತಿಂದು.
ಈಗ ಬಾ, ಅವಳು ಕೊಡು, ಹಾಕೊಂಡ್ ಕೊಡು. ನಿಧಾನಕ್ಕೆ ಎಸಿ. ಹಿಂಗೆ ಎಸಿ ಅದು ದೃಷ್ಟಿ ತರ ಎಸಿ.
ಯಾರು ಬೇಕು?
ಗೈಸ್, ಎಲ್ಲ ಟೆರೆಸ್ ಮೇಲೆ ಆಟ ಆಡ್ತಾ ಇದ್ದಾರೆ ನೋಡಿ. ಕ್ರಿಕೆಟ್ ಆಡ್ತಾ ಇದ್ದಾರೆ, ಕ್ರಿಕೆಟ್ ಆಟ ಆಡ್ತಾ ಇದ್ದಾರೆ. ಅದ್ರ ಜೊತೆ ಚಿಕ್ಕ ಮಗು ಆಡ್ತಾ ಇದೆ ಕ್ರಿಕೆಟ್ ಅವ್ರ ಜೊತೆ.
ನಾನೀಗ ನಾನು
ಏ ಒಬ್ಬ ಒನ್ ಬೈ ಒನ್ ಆಡಿ, ಒನ್ ಬೈ ಒನ್.
ನಾನು 0 ಟೈಮ್ಸ್ ಆಡಿದ್ದೀನಿ.
ಹಾ,
ನಾನು 0 ಟೈಮ್ಸ್ ಆಡಿದ್ದೀನಿ.
0 ಟೈಮ್ಸಾ? ಏ just miss.
ಕೊಡಿಲಿ, ನಾನು ಆಡ್ಬೇಕು.
Good catcher, good catcher.
ಅವಳು ನಾನು ಆಮೇಲೆ ದೃಷ್ಟಿ ಆಡಿದಾಳೆ.
Slowly batting ಮಾಡಬೇಕು.
ನಾನ್ ಬ್ಯಾಟಿಂಗ್ ಮಾಡ್ತೀನಿ.
ಮಳೆ.
ಬಾಲಿಂಗ್ ಇದು. ಈಗ ದೃಷ್ಟಿ, ದೃಷ್ಟಿ ನೀನು ಹೋಗು.
ಗೈಸ್, ನಾವಿನ್ನೂ ಮೊಬೈಲ್ ಶಾಪ್ಗೆ ಹೋಗಿಲ್ಲ. ಮೊಬೈಲ್ ಶಾಪ್ಗೋಸ್ಕರ ಹೋಗೋಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ನಮ್ಮ ಹಸ್ಬೆಂಡ್ ಬರಬೇಕು.
ಸೈಡು ಸೈಡು ಸೀತಾ ವೆಜ್ಜಲ್ಲ ಸೀತಾ.
ಹಾಂ,
ಎಲ್ಲ ನಾನ್ ವೆಜ್ಜೆ, ನಮ್ ಖುಷಿನೂ ವೆಜ್ಜೆ.
ಇದ್ದಿದ್ದು ಫಸ್ಟ್, ಆಮೇಲೆ ನಾನ್ ವೆಜ್ ಆಯ್ತು.
ಎಲ್ಲ ನಾನ್ ವೆಜ್ಗೆ ಕನ್ವರ್ಟ್ ಆಗೋದ್ರು. ಸೊ ಗೈಸ್ ನೋಡಿ ಅಲ್ಲಿ ಅವ್ರು ಏನ್ ಚೆನ್ನಾಗಿ ಅಯ್ಯೋ
ನನ್ಗೆ ಹೇಳ್ಕೊಡ್ಬೇಡ. ನನಗೆ ಹೇಳ್ಕೊಡ್ಬೇಡ. ಈಗ ನಾನು ಕೊಡು.
ಬಳೆನಾ?
ಅದಂತ ಅದು ಓಡಾಡಿದ್ರೆ ಒಂಥರ ಚಂದ ಅಲ್ವಾ?
ಆಯ್ತು ಆಯ್ತಾ?
ನೆಕ್ಸ್ಟ್ ನಾನು
ಹಿಂದೆಯಿಂದ ಮಾಡಿ ಸಿಕ್ಕ.
ಲೈನಲ್ಲಿ ನಿಂತ್ಕೊಳ್ಳೋಣ ಬನ್ನಿ.
ದೃಷ್ಟಿ
ದೃಷ್ಟಿ ನೀನ್ ಬಾ.
ಹಾಕು ಹಾಕು.
ದೃಷ್ಟಿ.
ದೃಷ್ಟಿ ಬಾ ನೀನು.
ನೆಕ್ಸ್ಟ್ ಅವ್ರು ಕೊಟ್ಬಿಟ್ಟು ಹೋಗು.
ಹೋಗಿದ್ದೆ ಲೈನ್ ಲೈನ್.
ಸೊ ಗೈಸ್ ಇದನ್ನ ಇಟ್ಬಿಟ್ಟು ಬರೋಣ ಬನ್ನಿ ಒಳಕ್ಕೆ.
ಲೈನ್ ಲೈನ್ ಹೋಗ್ಬೇಕು. ನೀನು ಹೋಗ್ಬಾರ್ದು.
ನಂಬರ್ ಗೊತ್ತಿಲ್ವಾ?
ಅದರಿಂದ ಕಾಲ್ ಮಾಡಿ ಬರುತ್ತೆ.
ಇನ್ನೂ ಎರಡು ನಂಬರ್ ಯಾವ್ದು ಗೊತ್ತಿಲ್ವಾ? ಇಲ್ಲ, ನಿಮ್ ನಂಬರ್ ಹೇಳಿ.
ಗೈಸ್ ನೋಡಿ, ನಾನು ಅದೇನೆ ಕಾಲ್ ಮಾಡೋದು
ಚಿನ್ನಿ,
ನಿಮ್ ನಂಬರ್ ಅದ್ರದ್ದು.
ಅದೇನೆ 99.
ನಿಂಗೂ ಬಿಸ್ಕೆಟ್ ಬೇಕಾ?
034.
ಸರಿ, ಕ್ಯಾಮ್ರಾ ಹಿಡಿಯಲ್ಲ. ಗೈಸ್ ಕ್ಯಾಟ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ.
OTP ಬಂದ್ ನೋಡೋರಾಗೋದಕ್ಕೆ
ಇಲ್ಲಿ ನೋಡಿ. ಚುಚ್ ಓ ಓ ಇದು ಶಾಂತ, ಅದೊಂದು ಕರಿದೈತಲ್ಲ ಅದು ರಾಗು.
ಹೇಳ ರಾಘು. OTP ಬಂತ ಹೇಳೋ.
ಅವನಿಗೆ ನಗು ಬಂದ್ಬಿಡ್ತು, ಅವನೇ ನಗಿತಿದ್ದಾನೆ.
ಇದೊಂದೈತಲ್ಲ ಅದು ಟೆಜನ.
ಯಾವುದು?
ಹುಡುಗಿ ತೇಜೋಳ.
ಬ್ಲಾಕು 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 ಬ್ಲಾಕು.
ಇದು ಇದೇ ತರದ್ ಇನ್ನೊಂದು ಇದೆಯಲ್ಲ ಅದು ತೇಜು ಅಣ್ಣ, ಬ್ಲ್ಯಾಕು ರಾಗು ಅಣ್ಣ, ಇದು ಶಾಂತು.
ಆ ಪಾಪ ಅಲ್ಲ.
OTP ಹೇಳೋ ರಾಘು ಅಲ್ಲಿ.
ರಾಗು ನೋಡಿ ಗಾಯ್ಸ್, ಬನ್ನಿ ತೋರಿಸ್ತೀನಿ. ರಾಗು ನೋಡಿ ಹೆಂಗ್ ಮಲ್ಗವನೆ, ರಾಗು ನೋಡಿ ಹೆಂಗ್
ಪಾಪ ಬಾ, ನೀನ್ ಹಾಲ್ ಕುಡಿ ಬಾ.
ರಘು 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 ರಘು.
ಮಲ್ಗವನೆ.
ಏಯ್ ಓಯ್,
ಝೂಮ್ ಹಾಕೋ.
ಹೇಳಿ.
ರಾಗು ನೋಡಿ, ಬಂದ್ ಕ್ಲೀನಾಗಿ ತೋರ್ಸು ಹಂಗೆ.
ಸಂತಡೋಣ ಸಂತಡೋಣ.
ಹಾ
ತಾಂತ ದೊಡ್ಡಮ್ಮ ಮಾಡ್ತೀನಿ ಇವಾಗ ನಿನಗೆ ಇವಾಗ. ಓಯ್,
ಸೊ ಗಾಯ್ಸ್ ನಾವು ಮೊಬೈಲ್ ಶಾಪ್ಗೆ ಹೋಗಿದ್ವಿ, ಬಟ್ ಅವ್ರ ಓನರ್ ಇನ್ನೂ ಬಂದಿರ್ಲಿಲ್ಲ. 7:30 ಬನ್ನಿ ಅಂತ ಹೇಳಿದ್ದಾರೆ. ಹೋಗ್ಬೇಕು, ಹೋಗ್ಬಿಟ್ಟು ಚೆಕ್ ಮಾಡಿಸಿ ಏನು ಹೇಳ್ತಾರೆ ಅಂತ ನೋಡ್ಬೇಕು. 7:30 ಗಂಟೆ ವೆಯ್ಟ್ ಮಾಡ್ಬೇಕು ಇನ್ನು ಇಲ್ಲೇ. ಶಾಂತ ಅವ್ರು ಅಡುಗೆ ಮಾಡ್ತಾ ಇದ್ದಾರೆ, ಬೇಳೆ ಸಾಂಬಾರು.
ನಾನು ಹಾಲು ಕುಡ್ದಿದ್ದೆ ಮನೇಲಿ.
ಹೇಳ ಬೇಗ.
ಮಾರ್ನಿಂಗ್ ಕುಡ್ದಿದ್ದೆ, ಈವ್ನಿಂಗ್ ಕುಡ್ದಿದ್ದಾ?
ಇದು ಬ್ಲಾಕ್ ಮಾಡೋಣ ಹೇಳು. ಸುಮ್ಮನೆ ಆಯಿ ಬಾಯ್ ಅಂದ್ಬಿಟ್ಟು ಬಿಡಿ.
ಯಾರನ್ನ?
ನೀವೇ ನೀವೇ ನೀವೇ.
ಶಾಂತ ಅವರು ಜಪಕ್ಕೆ ಕೂತಿದ್ದಾರೆ. ಓಕೆ ಸಾಕು. ಗೈಸ್ ಎಲ್ರೂ ತೋರಿಸ್ತಾ, ಇವನ್ನ ತೋರಿಸ್ಲಿಲ್ವಲ್ಲ, ಸೊ ಹಾಗಾಗಿ ಹಿಂದೆ ಏನು ಕ್ಯಾಮ್ರಾ ಹಿಂದೆ ಇದ್ದಂಥ ಮನುಷ್ಯ ಇವರು. ಸ್ವಲ್ಪ ನಿಮ್ಮ ಫೇಸ್ ತೋರಿಸ್ತೀರಾ ಪ್ರಭು? ಹಲೋ, ಹಾಯ್ ರಾಘು. ರಾಘು ಅಂತ ಹೇಳಿದ್ವಿ ಅಲ್ವಾ ಗೈಸ್, ಇವರೇ ರಾಘು, ಇವರೇ ರಾಘು.
ರಾಘಣ್ಣ.
ರಾಘು ರಾಘು ಬಿಡು ಮಗಳೇ, ನೀವು ಹೋಗ್ರಿ ಅಲ್ಲಿ. ಹಂಗೆಲ್ಲ ಮಾಡ್ಬಾರ್ದು ರಾಘು, ಹಾಯ್ ಹೇಳ್ಬೇಕು, ಹಂಗೆಲ್ಲ ಮಾಡ್ಬಾರ್ದು.
ನಂದು ಇದು ನಂದಿದು ನಂದಿದು ಬಿಡು.
ಐಸು ಹಾಲಿದೆ ಅಲ್ಲಿ.
ಅದಕ್ಕೆ
ಜಾಸ್ತಿ ಫಾಲೋ ಏನನ್ನೇ ಗಾಯ್ಸ್, ಜಾಸ್ತಿ ಫಾಲೋವರ್ಸ್ ಇದ್ದಾರೆ ಅಂತ ಕಿಂಡಲ್ ಮಾಡ್ತಾ ಇದ್ದೇನೆ. ನೀವು ಯಾರು ಸಬ್ಸ್ಕ್ರೈಬ್ ಆಗ್ತಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ನೋಡಿ, ಇವರೆಲ್ಲ ಆಡ್ಕೊಳ್ಳೋ ಹಂಗಾಯ್ತು ನನ್ನ ಚಾನಲ್ನ.
ಆಡ್ಕೊಳ್ಳಿ ಇನ್ನು.
ಇನ್ನೂ ಆಡ್ಕೋ.
ಸರಿ ಆಯ್ತು, ಬಾಯ್.
ಗೈಸ್, ನಮ್ಮ ತಮ್ಮ ಐಡೆನ್ಸಿ ಆಟಾಡೋಣ ಬನ್ನಿ ಅಂತ ಕರಿತಾ ಇದ್ದಾನೆ. ಇವಾಗ ಆಡ್ಬೇಕಂತೆ. ಆಡೋದಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಯಾಕೆ ಪುಸಿ?
ಸೊ ಬನ್ನಿ ಒಂದ್ ಅಯ್ಯೋ, ತುಳಿದು ಬಿಡ್ತಿದ್ದೆ ಗೈಸ್. ಇವಾಗ ಒಂದೆರಡು ಆಟ ಐಡೆನ್ಸಿ ಆಡ್ಬಿಟ್ಟು ಬರೋಣ. ಎಲ್ಲೂ ಜಾಗ ಇಲ್ಲ, ಮನೇಲೆ ಆಡೋಣ. ಯಾರ್ಯಾರು ಬರ್ತೀರಿ ಐಡೆನ್ಸಿಗೆ? ನಿಮ್ಮ ಅಮ್ಮನ್ ಸೇರ್ಸ್ಕೊತೀನಿ.
ನಾನು ನಾನು
ಹಾ, ಶಾಂತ ಶಾಂತ ಬರ್ತಾರೆ.
ಅಜ್ಜಿರ್ನೆಲ್ಲ ಆಡ್ಸ್ಕೊಡು.
ಅಜ್ಜಿ.
ಸೊ ಗೈಸ್, ಯಾರ್ ಬೇಕಾದ್ರೂ ಜಾಯಿನ್ ಆಗ್ಬೋದು ಐಡೆನ್ಸಿಕ್ಕೆ. ಸೊ ನೀವು ಬನ್ನಿ ನನ್ ಜೊತೆ.
ನಾನು
ಇವಾಗ ತೇಜುನ ಕೇಳಕೋಣ ಬನ್ನಿ.
ಯಾರು ಯಾರಿಗೆ ಕಣ್ ಕಟ್ಟೋದು?
ತೇಜುನ ಕೇಳ. ಇರಿ, ಔಟ್ ಆಗೋಣ ಬನ್ನಿ. ತೇಜುನ್ ಕೇಳೋಣ.
ತೇಜು ಬರ್ತೀಯಾ?
ಬರ್ತೀನಾ? ಬರಲ್ಲ ಬರಲ್ಲ ಗೈಸ್. ಹುಡುಗಿ ಬರಲ್ಲ ಅಂತೆ.
ಏ
ಓಕೆ ಬನ್ನಿ.
ನೀನ್ ಸಿನಿಮಾ.
ಅದು ಇವಾಗ ಕ್ಲಿಪ್ಸ್ ಹಾಕೋಣ
ಸೊ ಗೈಸ್, ಕಣ್ಣಿನ ಬಟ್ಟೆ ಯಾವ್ದು, ಸಾರಿ, ಕಣ್ಣಿಗೆ ಯಾವ ಬಟ್ಟೆ ಕಟ್ಟೋದು ಅಂತ ತೋರಿಸ್ತಾನೆ. ಅದು ಯಾವ್ದು ಅಂತ ಬಟ್ಟೆ ನಾವು ತೋರಿಸ್ತೀವಿ, ವೆಯ್ಟ್ ಮಾಡಿ. ಝೂಮ್ ಕಟ್ತಾರೆ ಅಂತ ತೋರಿಸ್ತೀನಿ ನಿಮ್ಗೆ. ಎಂತ ಟ್ಯಾಲೆಂಟ್ ಇರ್ಬೋದು ಅಂದ್ರೆ ನೋಡಿ, ಇದೇ ಆ ಬಟ್ಟೆ. ಏನ್ರದಿದು?
ಕೈಗೆ ಹಾಕು.
ಕೈಗೆ
ಆ ಬ್ಯಾಂಡೇಜ್ ಪೇನ್ಗೆ ಹಾಕಲ್ವಾ? ಪೇನ್ ಸುತ್ತದನ್ನ ಬಟ್ಟೆ ತಗೊಬಂದ್ ಕಣ್ಣು ಕಟ್ಕೋಬೇಕಂತ. ಎತ್ಕೋಗ್ ಬಿಸಾಕಲಿ, ಬೇಡ ಅದು.
ಅಂತ ಹೇಳಕ್ಕಾಗಲ್ಲ.
ಸೊ ಗಾಯ್ಸ್, ಇದ್ರಲ್ಲಿ ಕಟ್ಟಲ್ಲ.
ಇವಾಗ ವೇಲಲ್ಲಿ ಆಡೋದು.
ವೇಲ್ ವೇಲ್ ಇರಿ, ನಂದು ಇದಿದೆ. ಎಲ್ಲಿ ನಂದು ಸ್ಕಾರ್ಫ್? ಎಲ್ಲಿ scarf? So guys, scarf ಇದೆ.
ಇವಾಗ ಕ್ಲಿಪ್ಸ್ ಹಾಕೋಣ ಬನ್ನಿ.
ಹಾ, ಯಾರ್ಯಾರು ಯಾರು ಔಟ್ ಆಗ್ತಾರೋ ಅವರು ಕಣ್ಣಿಗೆ ಬಟ್ಟೆ ಕಟ್ಕೋಬೇಕು.
ಇವರೆಲ್ಲ ಬರಲ್ಲ ಅಂತೆ, ಅಜ್ಜಿ ಗಿರಲ್ಲ ನೋ ಕ್ಯಾನ್ಸಲ್.
ಏ, ಇವೆಲ್ಲ ನಾ ಸೈಡ್ ಕಳ್ಸ್ರು, ಆಮೇಲೆ ತುಳ್ದಿಗಿಲ್ದ್ಬಿಟ್ರೆ ಕಷ್ಟ.
ಓಯ್ ಪುಸಿ, ಆ ಕಡೆ ಹೋಗು.
ಸೊ ನಮ್ ಜೊತೆಗೆ ನಮ್ಮ ಅಕ್ಕ ಬರ್ತಾಳೆ ಜೊತೆಗೆ.
ನಾವು ಡೇಂಜರ್ ಅಂತ ಹೇಳ್ತೀವಿ.
ಹೇಳ್ಕೊತೀನಿ. ಅಯ್ಯೋ, ಸಾರಿ ಮಗ.
ಓಯ್ ಓಯ್.
ಅಯ್ಯೋ ಗಾಯ್ಸ್, ಎಲ್ಲಂದ್ರಲ್ಲಿ ಸಿಗ್ತಾ ಇದೆ. ಇದಂತೂ ಬಾಲ ತುಳಿದ್ಬಿಟ್ಟಿದೆ ನಾನು. ಗಾಯ್ಸ್ ನೋಡಿ, ನೆಲನೂ ಹಂಗೆ ಇದೆ, ಈ ಕ್ಯಾಟು ಹಂಗೆ ಇದೆ. ಈ ಕಡೆಯಿಂದ ನೋಡಿದ್ರೆ ಹಂಗೆ ಕಾಣಿಸ್ತಾ ಇದೆ ನೋಡಿ. ಸೊ ಬನ್ನಿ, ಯಾರ್ ಕಟ್ತೀರಿ? ಕ್ಲಾಪ್ಸ್ ಹಾಕೋಣ ಬನ್ನಿ ಗಾಯ್ಸ್.
ನಾನು ನಾನು
ಸೊ ಕ್ಲಾಪ್ಸ್ ಹಾಕ್ತಾ ನೀನ್ ಹಾಕೋ.
ಮುಟ್ಟಿದ್ ಮೂರ್ ಜನ ಹಾಕಿ ಎತ್ತಿ. ನೀವ್ ಹಾಕಿ ಫಸ್ಟ್ ತ್ರೀ ಹಾಕಿ.
ಹಾಕು ನೀನ್. ಮೂರ್ ಜನನಾ?
ಹಾ,
ಸೊ ಗೈಸ್, ಇದು ವೆಯ್ಟ್ ಮಾಡು. ನಂತರ ಹಾಕ್ತಾರ ಔಟು ಅಂತ ಇರ್ತಾರಲ್ವಾ?
ಅದ್ ಲಾಸ್ಟ್. ನೆಕ್ಸ್ಟ್ ಇವಾಗ ದೃಷ್ಟಿ ಹೋಗಿದ್ದಾಳೆ.
ದೃಷ್ಟಿ ಹೋಗಿದ್ದಾಳ? ದೃಷ್ಟಿ ಹೋದ್ಲು.
ಇವಾಗ ನಾವು ಮೂರ್ ಜನ ಹಾಕೋದು.
ಸೊ ಬನ್ನಿ, ಬಾ, ಹಾಕಿ. ರೆಡಿ? ಏ, ನಿಂದ ಆಯ್ತು, ವೆಯ್ಟ್ ಮಾಡು.
ಆಯ್ತಷ್ಟೇ.
ಇವಾಗ ಔಟ್ ಆದವರು ರೆಡಿ. ಔಟ್, 1 2 3. ಯಾರು?
ನಾನು ಹೋದೆ,
ರಾಘು ಹೋದ. ನಾನು ಇಬ್ರಿದೀವಿ.
ನೀವಿಬ್ರು. ನಂತರ ಹಾಕ್ದವ್ರು ಔಟು.
ಹಾ, ನಿನ್ ತರ ಔಟಾ? ಹಾಕು ಹಾಕು.
ನಂತರ ಹಾಕ್ದವ್ರು ಔಟು.
ಗೈಸ್, ನಾನೇ ಔಟು. ಸೊ ಬನ್ನಿ, ಕಣ್ಣಿಗೆ ಬಟ್ಟೆ ಕಟ್ಕೊಳ್ಳೋಣ.
ನಾವು ಡೇಂಜರ್ ಅಂದಾಗ
ಮತ್ತೆ ವಾಪಸ್ ಬರೋಣ, ಮತ್ತೆ 2 ನಿಮಿಷ ಸ್ಟಾಪ್.
ಆಮೇಲೆ ಇನ್ನೊಂದು ಇದೆ ಹೇಳ್ಬಿಡ್ತೀನಿ ಈಗ್ಲೇ. ಇನ್ನೊಂದ್ ಏನ್ ಗೊತ್ತಾ ಗೈಸ್, ಇವ್ರು ಎಲ್ಲಂದ್ರಲ್ಲಿ ಸಂಧಿ ಪಂದಿಗೆಲ್ಲ ಹೊಚ್ಕೊಳಂಗಿಲ್ಲ. ಆಮೇಲೆ ಆ ಮೂಲೆಗೆ ಈ ಮೂಲೆಗೆ ಹೋಗಂಗಿಲ್ಲ. ಯಾಕಂದ್ರೆ ಮನೇಲಿ ಫುಲ್ ಸೋಫಾ ಇದೆ, ಗೋಡೆ ಇದೆ, ಎಲ್ಲ ಇದೆ.
ನಾವು
ನಾವು ಏನಾದ್ರೂ ಹೇಳ್ದ ಹೋದಾಗ
ಆ ನೀರುಳ್ಳಿನ ಕ್ರೇಟ್
ಇವಾಗ ಮತ್ತೆ ಸಿಗೋಣ, ಆಮೇಲೆ ಕಟ್ಟಾದ್ಮೇಲೆ ಸಿಗೋಣ.
ಡೇಂಜರ್ ಅಂತ ಹೇಳ್ತೀವಿ.
ಇರಿ ಒಂದ್ ನಿಮಿಷ. ಓ ಕಾಣುತ್ತೆ ಕಾಣುತ್ತೆ.
ಏ ಇಲ್ಲ, ಕಾಣಿಸ್ತಾ ಇಲ್ಲ ಅಲ್ಲಿ.
ಆಯ್ತು ಬಿಡಿ
ಆ ಟಾರ್ಚ್ ಒಂದ್ ಕಾಣಿಸ್ತದೆ ಗೈಸ್ ಅಷ್ಟೇ, ಇನ್ನೇನಿಲ್ಲ. ಆ ಫ್ಲಾಶ್ ಹಾಕಿರೋದಕ್ಕೆ. ಏ ಮೂಗ್ ಉಸಿರಾಡಕ್ ಬಿಡು.
ಗಾಯ್ಸ್, ಯಾವ್ದು ಮೋಸ ಇಲ್ಲ, ಮೋಸ ಆಡಿದ್ರೆ ಕ್ಯಾನ್ಸಲ್ ಮಾಡ್ಬಿಡೋಣ.
Mother promise, mother promise, I swear.
ಗೌರಮ್ಮಜ್ಜಿ ನೋಡ್ತಾ ಇರತ್ತೆ ಮದರ್ ಪ್ರಾಮಿಸ್ ಅಂದೆ. ಸರಿ ಗೈಸ್, ಕರ್ಕೊಂಡೋಗಿ ಬಿಡೋಣ, 3 ರೌಂಡ್ ಹಾಕ್ಸೋಣ.
ನಿಜ
ರೂಮ್ ಕಡೆಷ್ಟೆ ಹುಷಾರಾಗಿ ತಗೊಂಡೋಗ್ಬಿಡ್ತೀವಿ ನೀವು.
ಎಲ್ಲೂ ಹೊಡ್ಕೊಳ್ಳೋ ಪ್ಲೇಸ್ ಎಲ್ಲ ಬಿಡ್ಬಾರ್ದು.
ನಾವ್ ಹೇಳ್ತೀವಿ ಡೇಂಜರ್ ಅಂತ.
ಅವಾಗ ನಿಂತ್ಕೊಬಿಡ್ಬೇಕು.
ಓಕೆನಾ? ಸೊ ಗೈಸ್ ಹೇಳ್ಬೇಕು ನೀವು ಡೇಂಜರ್ ಪಂಚ್.
ಹಾ ಹಾ,
ಏ
ಗೋಡೆ ಗೋಡೆ ಗೋಡೆ, ಮೂಟೆ, ಅಕ್ಕಿ ಮೂಟೆ, ಅಕ್ಕಿ ಮೂಟೆ.
ಬಾ ಬಾ ಬಾ, ಸರಿಯಾಗಿ ಬರ್ತಾ ಇದೆ, ಸರಿಯಾಗಿ ಬರ್ತಾ ಇದೆ, ಬಾ ಬಾ.
ಏ ನೀವ್ ಹೇಳಂಗಿಲ್ಲ, ನೀವು ಸುಮ್ನೆ ಸೈಡ್ಗೆ ಹೋಗಿ. ಹಾಲಲ್ಲಿ ಇದ್ದೀರಾ.
ಹಾ ಹಾಲಲ್ಲ, ಇಲ್ಲೇ ಇಲ್ಲೇ ಇದ್ದಾರೆ ಇವರು.
ಏಯ್ ಸ್ಟಾಪ್.
ಏ ಕ್ಯಾಟ್
ಅಲ್ಲಿದೆ.
<laughs>
ನಮ್ಮಣ್ಣ ಈಗ ಔಟ್ ಆದ್ರು. ನಮ್ಮ ಅಣ್ಣ ಈಗ
ಹಾ, ನೀವು ಅಣ್ಣ ಔಟ್ ಆದ, ನಮ್ಮ ಅಣ್ಣ ಔಟ್ ಆದ.
ಓಕೆ, ಕಟ್ಕೊಳ್ಳಿ.
ನಾನು ಕರೆಕ್ಟ್. ಹಾ ಕಟ್ಟಿ
ಹಂಗ್ ರೌಂಡ್ ಮಾಡಿಸ್ಬಿಡೋಣ.
ಕರ್ಕೊಂಡೋಗಿ ಬಿಡ್ರಿ ಫಸ್ಟು.
1 2 3.
ತಿರ್ಗಪ್ಪ ತಿರ್ಗು ತಿರ್ಗಪ್ಪ.
ಗೈಸ್ ಅವ್ರಿಗೆ ಕಾಣಿಸ್ಬಾರ್ದು. ಏಯ್ ಕೈ ಗೈಸ್, ಇವಾಗ ಒಂದ್ ಸೀನ್ ಮಿಸ್ ಆಯ್ತು. ದೃಷ್ಟಿ ಔಟ್, ದೃಷ್ಟಿ ಔಟ್, ದೃಷ್ಟಿ ಔಟ್. ದೃಷ್ಟಿ ಎಷ್ಟಮ್ಮ ಇದು?
ನಂಗೆ ಕಾಣಿಸ್ತಾ ಇಲ್ಲ.
ಸರಿ ಇದೆ ಎಷ್ಟು?
ಮುಂದೆ ನೋಡಿ ಕಾವ್ಯಕ್ಕ ಎಳ್ದು ಬಿಡ್ತಾಳ ಅವಳು.
ಗೈಸ್, ಕರೆಕ್ಟಾಗಿ ಹೇಳ್ಬಿಟ್ಲ, ಕಾಣಿಸ್ತಾ ಇದೆ ಇದು.
ಪಿಜ್ಜಾ ಆರ್ಡರ್ ಮಾಡಿದ್ದೀವಿ, ಪಿಜ್ಜಾ ಬರುತ್ತೆ. ಬನ್ನಿ, ಪಿಜ್ಜಾ ತಗೊಂಬರ್ಬೇಕು, ಕೆಳಗಡೆ ಹೋಗ್ತಾ ಇದೀವಿ. ಕಾವ್ಯಕ್ಕ ಮನೇಲಿ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಇವಾಗ ನಾನು ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಬನ್ನಿ ಬನ್ನಿ, ಪಿಜ್ಜಾ ಇಸ್ಕೊಂಬರೋಣ. ಅಂದ್ರೆ ಇನ್ನೂ ಒಂದು 10-15 ನಿಮಿಷ ಇದೆ. ಇನ್ನೇನು ಬಂದ್ರು ಇಲ್ಲೇ. ಬನ್ನಿ. ಇಲ್ಲ ಇಲ್ಲ,
ಎಲ್ಲಿ ಬರ್ತಾವ ನೀನು?
ಇವಾಗ ಪಿಜ್ಜಾ ಬಂತು. ಇನ್ನೇನು ಇಲ್ಲೇ ರೋಡ್ ಹತ್ರ ಇದೆ, ಕಾಯ್ತಾ ಇದೀವಿ. ಬಂತು ಇರಿ, ಪಿಜ್ಜಾ ಬಂದಿದೆ. OTP ಹೇಳೋಣ ತಳ್ಳಿ. ಹೌದೌದು ಗೈಸ್, ಇವಾಗ ಪಿಜ್ಜಾ ಇಸ್ಕೊಂಡ್ ಮೇಲೆ ಹೋಗ್ತಾ ಇದೀವಿ. ಬನ್ನಿ ನೋಡ, ಪಿಜ್ಜಾ ಇಸ್ಕೊಂಡ್ ಮೇಲೆ ಹೋಗ್ತಾ ಇದೀವಿ. ಬನ್ನಿ ಗೈಸ್. 164 ಆಗಿದೆ ಇದು ಕಾಸ್ಟು. 100 ರುಪೀಸ್ ಕೂಪನ್ ಇತ್ತು, ಕೂಪನ್ ಹಾಕಿ 164 ಬಂದಿದೆ. ಮಾಡಿ ಇವಾಗ ತರ್ತಾ ಇದೀವಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ರಿ, ನಿಮಗೂ ಫ್ರೀ ಕೂಪನ್ ಬರುತ್ತೆ. ಬನ್ನಿ ಮನೆ ಹತ್ರ ಬನ್ನಿ.
ಇವತ್ತು ಮಂಡೇ ಆಗಿರೋದ್ರಿಂದ ನಾವೆಲ್ಲ ವೆಜಿಟೇರಿಯನ್ ತರ್ಸ್ಕೊಂಡಿದೀವಿ ಗಾಯ್ಸ್. ಇಲ್ಲ ಅಂದ್ರೆ ನಾನ್ ವೆಜ್ ಯಾವ್ದಾದ್ರು ತರ್ಸ್ಕೊಬೋದಿತ್ತು.
ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ನಿಮಗೂ ಕೂಪನ್ ಕೊಡ್ತೀವಿ. ಗೈಸ್, ಇವ್ರು ಬರೀ ಸುಮ್ಮನೆ ನಕ್ಕದಷ್ಟೇ, ಏನು ಹೇಳಲ್ಲ, ಜಾಸ್ತಿ ಲಾಗೆ ಪೋಸ್ಟ್ ಮಾಡಲ್ಲ.
ಒಂದು ಕಾಜು ಚಿನ್ನ.
ನೀವು ಎಲ್ಲಿಂದ ಸಬ್ಸ್ಕ್ರೈಬ್ ಜಾಸ್ತಿ ಮಾಡ್ತೀರಾ ಹೇಳಿ? ಬರೀ ಶಾರ್ಟ್ಸ್, ಬರೀ ಶಾರ್ಟ್ಸ್, ಸೀರಿಯಲ್ ಅವರ್ ಅಂತೆ, ಆ ಲವರ್ ಅಂತೆ, ಈ ಲವರ್ ಅಂತೆ, ವೇಸ್ಟ್ ಅದಲ್ಲ.
ಯಾವ್ದು ತಿನ್ನೋದು?
ಮಾಡ್ಬೇಕು ಕಂಟೆಂಟ್, ಒಳ್ಳೆ ಕಂಟೆಂಟ್ ಇರಬೇಕು ಗೈಸ್.
ಏ ಹಂಗೆಲ್ಲ ಹಾಕ್ಬೇಡ್ರಿ ಕಣ್ರಿ, ಚೆನ್ನಾಗಿರ್ತಲ್ಲ.
ಒಳ್ಳೆ ಕಂಟೆಂಟ್ ಬರುತ್ತೆ ಇವತ್ತು.
ತಗೊಳ್ಳಿ.
ನೀವು ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ, ವ್ಯೂ ಮಾಡಿ, ಶೇರ್ ಮಾಡಿ.
ಇವ್ರ ಐಕ್ಳು ತಿಂತಾರೆ.
ಎರಡು ತಿನ್ನು.
ಐಡೆನ್ ಸಿಕ್ಕು ಒಳ್ಳೆ ಕಂಟೆಂಟ್ ಬರುತ್ತೆ.
ಕಟ್ಟ ಇಲ್ವಾ ಇದು? ಪನ್ನೀರ್ ನಂಗೊಂದು ಕೊಟ್ಬಿಟ್ಟು.
ಬಬ್ಲು, ಪಿಜ್ಜಾ ಹೇಗಿದೆ? ಹೇಗಿದೆ ಪಿಜ್ಜಾ?
ಇಲ್ಲಿ
ಪಿಜ್ಜಾ ಹೇಗಿದೆ?
ಸೂಪರ್
ಪಿಜ್ಜಾ ಹೇಗಿದೆ?
ಬೇಳೆ ಸಾಂಬಾರು.
ಹೇಗಿದೆ ಪಿಜ್ಜಾ?
ಟೇಸ್ಟ್.
ಕವ್ಯಕ ಪಿಜ್ಜಾ ಹೇಗಿದೆ? ಹೆಂಗಿದ್ಯೋ ಪಿಜ್ಜಾ?
ಇಲ್ಲಿ
ನೈಸ್ ನೈಸ್.
ಈ ತರ ಒಳ್ಳೆ ಒಳ್ಳೆ ಕಂಟೆಂಟ್ ಬೇಕಂದ್ರೆ ಹೊಟ್ಟೆ ನೋವು ಬರ್ಕೋಬೇಡಿ, ನಿಮಗೆ ಸಿಕ್ಕಿಲ್ಲ ಅಂತ. ನೀವು ಆರ್ಡರ್ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಬೇಜಾರಾಗ್ಬೇಡಿ. ನೋಡಿ,
ಇದೆಲ್ಲ ಹೇಳ್ತಾರ.
ರಾಘವಣ್ಣ ಇಲ್ಲಿ, ರಾಘವಣ್ಣ
ಹೇಳ್ಬೇಕು ಪಾಪ ಅವ್ರಿಗೆ ಬೇಜಾರಾಗಲ್ವಾ?
ಹೇಳು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ ಅಂತ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಮತ್ತೆ ಸಿಗೋಣ. ಎಲ್ರು ಬಾಯ್ ಹೇಳಿ, ಬಾಯ್.
ಹಂಗಲ್ಲ, ಬಾಯ್. ಈ ವಿಡಿಯೋ ನಾವು ಇಲ್ಲಿಗೆ ಮುಗಿಸ್ತಾ ಇದೀವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ನನ್ನ ಚಾನಲ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಮತ್ತೆ ಸಿಗೋಣ, ಬಾಯ್.
ಅಲ್ಲಿವರೆಗೂ ಬಾಯ್ ಬಾಯ್.